Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹಾಗೆ ಒಂದು ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ನಿಮಗೆ ಕನ್ಯಾ ರಾಶಿಯ ಸೆಪ್ಟೆಂಬರ್ ತಿಂಗಳ ಮಾಸ ಭವಿಷ್ಯವನ್ನು ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಓಕೆ ಸ್ನೇಹಿತರೆ, ಸೆಪ್ಟೆಂಬರ್ ತಿಂಗಳು ಕನ್ಯಾ ರಾಶಿಯ ಮಾಸ ಭವಿಷ್ಯ ಹೇಗಿದೆ ಅನ್ನುವಂಥದ್ದನ್ನು ಈ ವಿಡಿಯೋದಲ್ಲಿ ನೋಡೋಣ. ಪ್ರಮುಖವಾಗಿ ಕನ್ಯಾ ರಾಶಿಯವರಿಗೆ ಗುರುಬಲ ಅನ್ನುವಂಥದ್ದು ಇಲ್ಲ. ನಿಮಗೆ ಸುಖವನ್ನು ಹಾಗೂ ಶುಭ ಕಾರ್ಯವನ್ನು ಕೊಡುವಂತಹ ಸ್ಥಾನದ ಅಧಿಪತಿಯಾದಂತಹ ಗುರು ದಶಮದಲ್ಲಿ ಇದ್ದಾರೆ. ಅಂದರೆ 10ನೇ ಮನೆಯಲ್ಲಿ ನಿಮ್ಮ ರಾಶಿಯಾಧಿಪತಿ ಬುಧನ ಮತ್ತೊಂದು ಮನೆಯಲ್ಲಿ ಇದ್ದಾರೆ. ಹಾಗಾಗಿ ಗುರುಬಲ ಇಲ್ಲ, ಅದೊಂದು ನೆಗೆಟಿವ್ ಅಂತ ತಗೊಳ್ಬಹುದು. ನಾವು ಈ ಮಾಸದಲ್ಲಿ ಸ್ವಲ್ಪ ಏರಿಳಿತಗಳು ಜಾಸ್ತಿ ಇರುತ್ತೆ. ಫೈನಾನ್ಷಿಯಲ್ ಮತ್ತು ಸ್ವಲ್ಪ ಫೈನಾನ್ಷಿಯಲಲ್ಲಿ ಸ್ವಲ್ಪ ಬರುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಇನ್ನು ಶನಿ ಅಂತೂ ಸಪ್ತಮದಲ್ಲಿ ಕಂಟಕ ಶನಿ ಪ್ರಭಾವ ಸ್ವಲ್ಪ ಈ ವಕ್ರಗತಿಗಳು ಸ್ಟೇಟಸ್ ನಡೀತಾ ಇರೋದ್ರಿಂದ ಸ್ವಲ್ಪ ಶನಿ ಪ್ರಭಾವ ನಿಮ್ಮ ಮೇಲೆ ಬೀಳುವ ಸಾಧ್ಯತೆಗಳು ಹೆಚ್ಚಾಗಿದೆ. ಸರಿ, ಹಾಗಾದರೆ ಶನಿ ಮತ್ತು ಗುರುನ ಎಲ್ಲ ವಿಚಾರಗಳನ್ನು ನೋಡಬೇಕು. ಗೋಚಾರದಲ್ಲಿ ಬೇರೆ ಗ್ರಹಗಳನ್ನು ಇಂಪಾರ್ಟೆಂಟ್ ಆಗಿ ತಗೊಳ್ಬೇಕಾಗುತ್ತೆ. ಉದಾಹರಣೆಗೆ 13ನೇ ತಾರೀಕು ಕುಜ ನಿಮ್ಮ ರಾಶಿಯಿಂದ ಎರಡನೇ ಮನೆಗೆ ಹೋಗ್ತಾರೆ. ದ್ವಿತೀಯ ಕುಜ ಅಂತಂದರೆ ತಾತ್ಕಾಲಿಕ ಕುಜ ದೋಷ. ಕುಜನಿಗೆ ಅದು ಶತ್ರು ಮನೆಯೂ ಹೌದು. ತಾತ್ಕಾಲಿಕ ಕುಜ ದೋಷ ಅನ್ನುವಂಥದ್ದು ನಿಮಗೆ ಪ್ರಾರಂಭ ಆಗುತ್ತೆ 13ನೇ ತಾರೀಕಿನಿಂದ. ಒಂದು ಕಡೆ ಗುರು ಚೆನ್ನಾಗಿಲ್ಲ, ಒಂದು ಕಡೆ ಶನಿ ಚೆನ್ನಾಗಿಲ್ಲ, ಇನ್ನೊಂದು ಕಡೆ ಕುಜನೂ ಚೆನ್ನಾಗಿಲ್ಲ. ಕುಜ ನಿಮಗೆ ತೃತೀಯ ಮತ್ತು ಅಷ್ಟಮಾಧಿಪತಿ, ಅಂದರೆ ಧೈರ್ಯ, ಸ್ಥೈರ್ಯ, ಶೌರ್ಯ ಹಾಗೂ ಅದೃಷ್ಟ ಸ್ಥಾನಾಧಿಪತಿಯಾದಂಥ ಕುಜ ದ್ವಿತೀಯದಲ್ಲಿ ಇದ್ದಾಗ ಸ್ವಲ್ಪ ಧೈರ್ಯ ಕಡಿಮೆ ಆಗುತ್ತೆ, ಸ್ವಲ್ಪ ಸ್ಪೀಡ್ ಸ್ವಲ್ಪ ಕಡಿಮೆ ಆಗುತ್ತೆ. ಒಂದು 10 ದಿನದಲ್ಲಿ ಆಗಬೇಕಾದರೆ ಕೆಲಸ 30 ದಿನಕ್ಕೆ ಆಗುತ್ತೆ. ಈ ರೀತಿಯಾದಂಥ ಸ್ವಲ್ಪ ಎಕ್ಸ್ಟೆನ್ಷನ್ ಟೈಮಿಂಗ್ ಅಂತ ಹೇಳ್ತಾರಲ್ಲ, ಅದು ಸ್ವಲ್ಪ ಜಾಸ್ತಿ ಆಗುತ್ತೆ. ಆ್ಯಂಡ್ ಡೇಟ್ ಎಕ್ಸಾಮ್ ಜಾಸ್ತಿ ಆಗುತ್ತೆ ನಿಮಗೆ. ಇನ್ನು ಶುಕ್ರ 14ನೇ ತಾರೀಕಿನವರೆಗೂ ಶುಕ್ರ ಲಾಭ ಸ್ಥಾನದಲ್ಲಿ ಇರ್ತಾರೆ. 14ನೇ ತಾರೀಕು ಶುಕ್ರ ವ್ಯಯಸ್ಥಾನಕ್ಕೆ, ಶತ್ರು ಸ್ಥಾನಕ್ಕೆ ಬಂದುಬಿಡ್ತಾರೆ. ಅಲ್ಲಿಗೆ ನಿಮ್ಮ ಧನಸ್ಥಾನಕ್ಕೂ ಮತ್ತು ಕುಟುಂಬ ಸ್ಥಾನಕ್ಕೂ, ವಾಕ್ಸ್ಥಾನಕ್ಕೂ, ವಿದ್ಯಾಸ್ಥಾನಕ್ಕೂ ಹಾಗೂ ಭಾಗ್ಯಸ್ಥಾನಕ್ಕೆ ಅಧಿಪತಿಯಾದಂಥ ಶುಕ್ರ ಬಲಹೀನನಾಗಿ ಬಿಡ್ತಾನೆ. ಶುಕ್ರನು ನಿಮಗೆ ಈ ತಿಂಗಳು ಚೆನ್ನಾಗಿಲ್ಲ. ಇನ್ನು ನಿಮ್ಮ ರಾಶ್ಯಾಧಿಪತಿಯಾದಂಥ ಬುಧ ಮತ್ತು ನಿಮ್ಮ ರಾಶಿಗೆ ಬಂದು ಉಚ್ಚ ಸ್ಥಾನಕ್ಕೆ ಬರ್ತಾರೆ. ಯಾವತ್ತು? 15ನೇ ತಾರೀಕು. 15ನೇ ತಾರೀಕಿನಿಂದ ಬುಧ ಮಾತ್ರ ನಿಮಗೆ ಪಾಸಿಟಿವ್ ಪ್ಲಸ್ ಪಾಯಿಂಟ್. ಯಾಕಂದರೆ ಅವರು ಉಚ್ಚ ಸ್ಥಾನಕ್ಕೆ ಬಂದು ಭದ್ರಯೋಗ ಆಕ್ಟಿವೇಟ್ ಆಗುತ್ತೆ. ಬುಧನಿಂದ ವಿದ್ಯೆ ಹಾಗೂ ವ್ಯಾಪಾರ, ಬುದ್ಧಿವಂತಿಕೆ ಇವೆಲ್ಲ ಸ್ವಲ್ಪ ನಡ್ಕೊಂಡು ಹೋಗುತ್ತೆ. ಬಿಟ್ಟರೆ ಬುಧನಿಂದ ಮಾತ್ರ ಯೋಗ ಕಾಣ್ತಾ ಇದೆ, ಬಿಟ್ಟರೆ ಬೇರೆ ಗ್ರಹಗಳಿಂದ ಯೋಗ ಕಾಣ್ತಾ ಇಲ್ಲ. ಇನ್ನು ಸೂರ್ಯ 17ನೇ ತಾರೀಕು ಸೂರ್ಯನು ನಿಮ್ಮ ರಾಶಿಗೆ ಬಂದು ಬಿಡ್ತಾನೆ. ಆವಾಗ ಏನಾಯಿತು? ಬುಧ ಮತ್ತು ಆದಿತ್ಯ ಇಬ್ಬರು ಸೇರಿದಾಗ ಬುಧಾದಿತ್ಯ ಯೋಗ ಬಂದು ಆವಾಗ ಸೂರ್ಯ ಹಾಗೂ ಬುಧ ಎರಡು ಗ್ರಹಗಳು ಮಾತ್ರ ಈ ಸೆಪ್ಟೆಂಬರ್ ತಿಂಗಳಲ್ಲಿ ನಿಮಗೆ ಬಲಿಷ್ಠವಾಗಿದೆ. ಜೊತೆಗೆ 12ನೇ ಮನೆ ಕೇತು ಉತ್ತಮ ಒಳ್ಳೆಯದು, 6ನೇ ಮನೆ ರಾಹುನು ಒಳ್ಳೆಯದು. ರಾಹು ಕೇತುಗಳ ಪ್ರಭಾವದಿಂದ ಏನು ಸಮಸ್ಯೆಗಳು ನಿಮಗಿಲ್ಲ. ಈಗ ನಾವು ಶನಿ, ಗುರು, ಕುಜ, ಶುಕ್ರ 4 ಗ್ರಹಗಳು ನಿಮಗೆ ಬಲಹೀನರಾಗಿರೋದ್ರಿಂದ ಶುಕ್ರ ಅಂತಂದರೆ ವಿವಾಹ, ವಾಹನ, ಶುಭ ಕಾರ್ಯ ಅಂತ ಈ ಎಲ್ಲ ವಿಚಾರದಲ್ಲೂ ಸ್ವಲ್ಪ ನೆಗೆಟಿವ್. ವಿವಾಹ ವಿಚಾರದ ಪ್ರಯತ್ನಗಳೆಲ್ಲ ಸ್ವಲ್ಪ ಅನಾನುಕೂಲ ಆಗುತ್ತೆ. ವಾಹನ ಕೊಳ್ಳುವಂಥದ್ದು ಈ ತಿಂಗಳು ಬೇಡ. ವಾಹನವನ್ನು ಕೊಳ್ಳೋದಾಗಲಿ, ವಾಹನ ಓಡಿಸುವಂಥವರಾಗಲಿ ಅಷ್ಟೊಂದೇನು ಪಾಸಿಟಿವ್ ಇಲ್ಲ, ಈ ತಿಂಗಳಲ್ಲಿ ಕಾಣ್ತಾ ಇಲ್ಲ. ಸೆಪ್ಟೆಂಬರ್ ತಿಂಗಳಲ್ಲಿ ನೂತನ ವಾಹನ ಖರೀದಿಗೆ ಯೋಗ ಇಲ್ಲ. ಈ ತಿಂಗಳು ಕನ್ಯಾ ರಾಶಿಯವರಿಗೆ ಮೇಲಾಗಿ ಕುಜ ಬಂದು ಭೂಮಿಗೆ ಅಧಿಪತಿ ಅಂತ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡುವಂಥವರಿಗೆ, ಕಾಂಟ್ರವರ್ಸ್ ಅಂದರೆ ಸಿವಿಲ್ಸು, ಈ ಕಾಂಟ್ರಾಕ್ಟರು ಮತ್ತು ಮಾಡ್ತಾರಲ್ಲ ಅವರಿಗೆ, ವ್ಯವಸಾಯ ಮಾಡುವಂಥವ್ರಿಗೆ, ಭೂಮಿಯನ್ನು ನಂಬಿ ಜೀವನ ಮಾಡುವಂಥವ್ರಿಗೆ ಯಾರಿಗೂ ಕೂಡ ಅಷ್ಟೊಂದು ಉತ್ತಮವಾದ ಮಾಸ ಅಲ್ಲ ಈ ತಿಂಗಳು. ಇನ್ನು ವೃತ್ತಿ ಜೀವನದಲ್ಲಿ ಸ್ವಲ್ಪ ಅಡೆತಡೆಗಳು ಅಥವಾ ಉದ್ಯೋಗದಲ್ಲಿ ನಷ್ಟವಾಗುವ ಸಾಧ್ಯತೆ, ಸ್ಥಾನ ಪಲ್ಲಟವಾಗುವಂಥ ಸಾಧ್ಯತೆ ಇವೆಲ್ಲವೂ ಕಾಣ್ತಾ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ಶನಿ ಪ್ರಭಾವಕ್ಕೂ ಒಳಗಾಗಿದ್ದೀರಾ. ಇನ್ನು ಧನಾಧಿಪತಿ ಸಂತಾನ, ಸ್ಥಾನಾಧಿಪತಿ ಸಂತಾನಕ್ಕೆ ಕಾರಣ, ಧನಕ್ಕೆ ಕಾರಕ ಸ್ಥಾನಾಧಿಪತಿ ಅಲ್ಲ, ಕಾರಕ ಆಗಿರ್ತಕ್ಕಂಥ ಗುರುನು ನಿಮಗೆ ಬಲ ಇಲ್ಲದೆ ಇರೋದ್ರಿಂದ ವಿಳಂಬ. ಸಂತಾನ ಈ ತಿಂಗಳು ಸಂತಾನ ಅಪೇಕ್ಷಿತ ದಂಪತಿಗಳಿಗೆ ಶುಭ ಅಲ್ಲ. ಹಾಗಾಗಿ ನಿಮ್ಮ ಪ್ರಯತ್ನ ಬೇಡ. ಜೊತೆಗೆ ಹಣದ ಅನಾನುಕೂಲಗಳು, ಫೈನಾನ್ಷಿಯಲ್ ಅನ್ನುವಂಥದ್ದು ಸ್ವಲ್ಪ ಈ ತಿಂಗಳಲ್ಲಿ ನಿಮಗೆ ಕಾಡುತ್ತೆ. ಒಟ್ಟಾರೆ ಹೇಳಬೇಕಾದ್ರೆ ಸೆಪ್ಟೆಂಬರ್ ತಿಂಗಳಲ್ಲಿ ಅಷ್ಟೊಂದು ಉತ್ತಮ ಇಲ್ಲ. ನೀವೇನಾದರೂ ಡಿಸಿಷನ್ಸ್ ತಗೊಳ್ಬೇಕು, ಏನಾದರೂ ಮಾಡಬೇಕು ಅಂತಂದರೆ ನಿಮ್ಮ ಮೂಲ ಜಾತಕವನ್ನು ಕಡ್ಡಾಯವಾಗಿ ತೋರಿಸ್ಕೊಳ್ಬೇಕು. ಯಾಕಂದರೆ ಗುರು, ಶನಿ, ಶುಕ್ರ, ಕುಜ 4 ಗ್ರಹಗಳು ಚೆನ್ನಾಗಿಲ್ಲ. 4 ಗ್ರಹಗಳು ಚೆನ್ನಾಗಿಲ್ಲ ಅಂತ ಅಂದಾಗ ನಿಮ್ಗೆ ಏನಾದರೂ ಒಂದು ಸ್ವಲ್ಪ ತೊಂದರೆಗಳು, ಸಣ್ಣ ಪುಟ್ಟ ಸಮಸ್ಯೆಗಳು ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ನಿಮ್ಮ ಮೂಲ ಜಾತಕವನ್ನು ನುರಿತ ಜ್ಯೋತಿಷರಿಗೆ ತೋರಿಸ್ಕೊಂಡು Vedic astrology, air astrology predictions ಅನ್ನು ಮಾಡಿಸಿ ಏನಾದರೂ ಸರಳ ಪರಿಹಾರ ಇದೆಯಾ, ಗ್ರಹಗಳನ್ನು ಸ್ವಲ್ಪ ಬಲ ಮಾಡೋದಕ್ಕೆ ಏನಾದರೂ ಸರಳ ಪರಿಹಾರ ಇದೆಯಾ ಅಂತ ತಿಳ್ಕೊಂಡ್ಬಿಟ್ರೆ ಖಂಡಿತವಾಗ್ಲೂ ಕನ್ಯಾ ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳು ಚೆನ್ನಾಗಿರುತ್ತೆ. ಹಾಗಾಗಿ ಜಾತಕವನ್ನು ಒಮ್ಮೆ ತೋರಿಸಿಕೊಳ್ಳೋದು ಮಿಸ್ ಮಾಡ್ಕೋಬೇಡಿ. ಇನ್ನು ರಾಹು 6ನೇ ಮನೆಯಲ್ಲಿ ಇರೋದ್ರಿಂದ ಸ್ವಲ್ಪ ಆರೋಗ್ಯ ಸಮಸ್ಯೆಗಳು ಬರಬಹುದು. ನರಕ್ಕೆ ಸಂಬಂಧಪಟ್ಟಂಥ ತೊಂದರೆಗಳು. 6ನೇ ಮನೆ ರಾಹು ಉತ್ತಮನೇ, ಬಟ್ ಏನಾದರೂ ಋಣರೋಗ, ಶತ್ರುಸ್ಥಾನ ಆದ್ದರಿಂದ ಸ್ವಲ್ಪ ಸಾಲ ಮಾಡುವಂಥ ಸಾಧ್ಯತೆಗಳು, ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆ, ಹಾಗೆ ಹಾಸ್ಪಿಟಲ್ಗೆ ಹೋಗೋದು, ಟ್ರೀಟ್ಮೆಂಟ್ ತಗೊಳ್ಳೋದು, ಡಾಕ್ಟರ್ನ ಭೇಟಿ ಮಾಡೋದು, ಈ ಥರದ್ದೆಲ್ಲ ಸಾಧ್ಯತೆಗಳು ನಿಮಗೆ ಇಲ್ಲ ಅಂದರೆ ನಿಮ್ಮ ಕುಟುಂಬದಲ್ಲಿ ಯಾರಿಗಾದರೂ ಥರ ಬರುವಂಥ ಸಾಧ್ಯತೆಗಳು ಇರುತ್ತೆ. ಹಾಗಾಗಿ 7ನೇ ತಾರೀಕು, ಸೆಪ್ಟೆಂಬರ್ 7ನೇ ತಾರೀಕು ರಾಹು ಜಯಂತಿ ಇದೆ. ಅವತ್ತಿನ ದಿನ ನೀವು ಯಾವುದೇ ದೇವಸ್ಥಾನಕ್ಕೆ ಹೋದರೂ ನವಗ್ರಹಗಳು ಇರುತ್ತೆ. ದೇವ ಮೂಲೆ ಈಶಾನ್ಯ ಮೂಲೆಯಲ್ಲಿ ಇರುತ್ತೆ. ಆ ನವಗ್ರಹಗಳಲ್ಲಿ ಕುಬೇರ ಮೂಲೆ ಅಂದರೆ ನೈಋತ್ಯ ಭಾಗದಲ್ಲಿ ಇರ್ತಕ್ಕಂಥ ಗ್ರಹ ರಾಹು. ರಾಹು ಗ್ರಹಕ್ಕೆ ಒಂದು ಪೂಜೆ, ಒಂದು ಹಾಲಭಿಷೇಕ, ಒಂದು ಅರ್ಚನೆ ಇತ್ಯಾದಿಗಳು ಮಾಡಿಸುವುದರಿಂದ ರಾಹು ಜಯಂತಿ ದಿನ ರಾಹುವನ್ನು ಪ್ರಾರ್ಥನೆ ದರ್ಶನ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮಗೆ ರಾಹುವಿನಿಂದ ಸಂಬಂಧಪಟ್ಟ ಸಮಸ್ಯೆಗಳು ಏನು, ಸಾಲ ಮಾಡುವಂಥದ್ದು ಅಥವಾ ಆರೋಗ್ಯದಲ್ಲಿ ತೊಂದರೆ ಆಗುವಂಥದ್ದು ನಿವಾರಣೆ ಆಗುತ್ತೆ. ಇನ್ನು 6ನೇ ತಾರೀಕು ಅನಂತ ಪದ್ಮನಾಭ ಸ್ವಾಮಿ ವ್ರತ ಸ್ವಲ್ಪ ಜನ ಮಾಡ್ತಾರೆ. ಅದನ್ನು ನಿಮ್ಮ ಪದ್ಧತಿ ಇದ್ದರೆ ಖಂಡಿತ ಮಾಡಿ, ಒಳ್ಳೆಯದು.
8ನೇ ತಾರೀಕಿನಿಂದ ಮಹಾಲಯ ಪಕ್ಷಾರಂಭ. ಸೆಪ್ಟೆಂಬರ್ 8ರಿಂದ ಮಹಾಲಯ ಪಕ್ಷ 15 ದಿನ ಪಿತೃಗಳಿಗೆ ಅಂತ ಮೀಸಲಾಗಿರ್ತಕ್ಕಂಥ ದಿನಗಳನ್ನು ಮಹಾಲಯ ಪಕ್ಷ ಅಂತ ಕರಿತೀವಿ. ಪಕ್ಷ ಅಂದರೆ 15 ದಿನ. ಈ 15 ದಿನದಲ್ಲಿ ಪಿತೃಪೂಜೆ ಅನ್ನುವಂಥದ್ದನ್ನು ಮಾಡಬೇಕು. 8ನೇ ತಾರೀಕು ಪ್ರಾರಂಭ ಆದರೆ 22ನೇ ತಾರೀಕಿನವರೆಗೂ ನಿಮಗೆ 22ನೇ ನವರಾತ್ರಿ ಪ್ರಾರಂಭ, 21ನೇ ತಾರೀಕಿನವರೆಗೂ ನಿಮಗೆ 15 ದಿನ ಮಹಾಲಯ ಪಕ್ಷ ಇರುತ್ತೆ. ಮಹಾಲಯ ಅಮಾವಾಸ್ಯೆ ಕೂಡ ನಿಮಗೆ 21ನೇ ತಾರೀಕು ಬರೋದ್ರಿಂದ ಆವತ್ತಿನ ದಿನ ಸುಮಾರು ಜನ ಮಹಾಲಯ ಅಮಾವಾಸ್ಯೆ ದಿನನೇ ಹಿರಿಯರಿಗೆ ಪೂಜೆ ಮಾಡುವಂಥ ಪದ್ಧತಿ ಇದೆ. ನೀವು ಅದನ್ನು ಮಾಡುವಂಥದ್ದು ಬಹಳ ಉತ್ತಮ. ಇನ್ನು 17ನೇ ತಾರೀಕು ಈ ಮಧ್ಯೆ ವಿಶ್ವಕರ್ಮ ಜಯಂತಿ ಬರುತ್ತೆ. ಆವತ್ತು ವಿಶ್ವಕರ್ಮ ಜನಾಂಗದವರಿಗೆ ಬಹಳ ದೊಡ್ಡ ಹಬ್ಬ. ಆವತ್ತಿನ ದಿನ ವಿಶ್ವಕರ್ಮನ ಆರಾಧನೆ ಮಾಡುವಂಥದ್ದು ತುಂಬ ಒಳ್ಳೆಯದು. ಮಾಡಿ, ಬಹಳ ವಿಶೇಷವಾದಂಥ ಹಬ್ಬ ಅಂತ ಹೇಳ್ಬೋದು. ನಾವು 22ನೇ ತಾರೀಕು ನವರಾತ್ರಿ ಆರಂಭ, ಶರಣ ನವರಾತ್ರಿ ಆರಂಭ ಆಗುತ್ತೆ. ದೇವಿ ಪೂಜೆ, ದೇವಿ ಆರಾಧನೆ ಮಾಡುವಂಥದ್ದು. 29 ಸರಸ್ವತಿ ಪೂಜೆ, 30ನೇ ತಾರೀಕು ದುರ್ಗಾಷ್ಟಮಿ. ಈ ತಿಂಗಳು ಒಂದು ವಿಶೇಷತೆಗಳಾದರೆ ಯಾವುದೇ ನಿರ್ಧಾರಗಳನ್ನು ಈ ತಿಂಗಳಲ್ಲಿ ತಗೊಳ್ಳೋಕ್ಕೆ ಹೋಗಬೇಡಿ. ಮೇಜರ್ ಡಿಸಿಷನ್ಸ್ ಯಾವುದು ಬೇಡ. ಯಾಕಂದರೆ ಈ ಮೇಜರ್ ಡಿಸಿಷನ್ಸ್ ಅಂತ ಬಂದಾಗ ಈ ತಿಂಗಳು ಫೇಲ್ಯೂರ್ಸ್ ಜಾಸ್ತಿ ಇದೆ. ನಿಮಗೆ ಸರ್ಕಾರಿ ಉದ್ಯೋಗ ಮಾಡುವಂಥವರಿಗೂ ಕೂಡ ಅನಾನುಕೂಲವೇ, ಅಷ್ಟೊಂದೇನು ಉತ್ತಮ ಇಲ್ಲ. ಈ ದಲ್ಲಾಳಿಗಳು, ಮೀಡಿಯೇಟರ್ಸ್, ಮಧ್ಯವರ್ತಿಗಳಿಗೆ ಈ ತಿಂಗಳು ಸ್ವಲ್ಪ ಒತ್ತಡ ಜಾಸ್ತಿ ಇರುತ್ತೆ. ಆಮೇಲೆ ಏನಾದರೂ ಒಂದು ಸ್ವಲ್ಪ ಸಮಸ್ಯೆಗಳಿಗೆ ಸಿಕ್ಕಾಕೊಳ್ಳೋದು ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಹಾಗಾಗಿ ಎಚ್ಚರಿಕೆ ಬಹಳ ಮುಖ್ಯ. ಜೊತೆಗೆ ಕುಜ ಚೆನ್ನಾಗಿದ್ದರಿಂದ ಸುಬ್ರಹ್ಮಣ್ಯನ ಆರಾಧನೆ, ಶುಕ್ರ ಚೆನ್ನಾಗಿರೋದ್ರಿಂದ ದೇವಿ ಆರಾಧನೆ ಅಂತಂದರೆ ಪ್ರತಿನಿತ್ಯ ನೀವು ಆರಾಧನೆ ಮಾಡಿಕೊಂಡು ಪೂಜೆ ಮಾಡಿಕೊಂಡಿರಬೇಕು ಅಂದಲ್ಲ, ಕೆಲವೊಂದು ದೇವಿ ಸ್ತೋತ್ರಗಳನ್ನು ಕೇಳುವಂಥದ್ದು, ಸುಬ್ರಹ್ಮಣ್ಯನ ಸ್ತೋತ್ರಗಳನ್ನು ಹೇಳುವಂಥದ್ದು. ಅನುಕೂಲ ಇದ್ದರೆ ಮನೆ ಪಕ್ಕದಲ್ಲಿ ದೇವಿ ದೇವಸ್ಥಾನ ಅಥವಾ ಸುಬ್ರಹ್ಮಣ್ಯ ದೇವಸ್ಥಾನ ಇದ್ದರೆ ಹೋಗಿ ಬರುವಂಥದ್ದು, ಇದೆಲ್ಲ ನೀವು ಮಾಡ್ಕೊಳ್ಳಲೇಬೇಕಾಗುತ್ತೆ. ಮಾಡ್ಕೊಳ್ಳೋದ್ರಿಂದ ಈ ಪೆಟ್ಟು ಅನ್ನುವಂಥದ್ದು ಬಹಳ ಕಡಿಮೆ ಬೀಳುತ್ತೆ, ತಡಿಬಹುದು. ಈ ಪೆಟ್ಟಿಂದ ನಿಮಗೇನು ದೊಡ್ಡ ಸಮಸ್ಯೆ ಆಗಲ್ಲ. ಹಾಗಾಗಿ ಯಾವುದೇ ಕಾರಣಕ್ಕೂ ಪರಿಹಾರಗಳನ್ನು ನೆಗ್ಲಿಜೆನ್ಸಿ ಮಾಡಬೇಡಿ. ಬುಧ ನಿಮ್ಮ ರಾಶಿ ಅಧಿಪತಿ ನಿಮ್ಮ ರಾಶಿಗೆ ಬರ್ತಾರೆ ಅಂತಂದರೆ ವಿಶ್ವವನ್ನು ಗೆಲ್ಲುವಂಥ ಶಕ್ತಿ ನಿಮ್ಮಲ್ಲಿ ಇರುತ್ತೆ. ವಿದ್ಯಾರ್ಥಿಗಳಂತೂ ಬಹಳ ಅನುಕೂಲ ಆಗಿಬಿಡುತ್ತೆ. ವ್ಯಾಪಾರಿಗಳಿಗಂತೂ ತುಂಬ ಉತ್ತಮ ಇರುತ್ತೆ. ಆದರೆ ಹೊಸ ವ್ಯಾಪಾರಕ್ಕೆ ಇದು ಕರೆಕ್ಟ್ ಆದ ಸಮಯ ಅಲ್ಲ. ವ್ಯಾಪಾರ ಮಾಡ್ತಾ ಇರೋರಿಗೆ ತುಂಬ ಚೆನ್ನಾಗಿರುತ್ತೆ. ಸಣ್ಣ ಪುಟ್ಟ ವ್ಯಾಪಾರ, ಬೀದಿ ಬದಿಯಲ್ಲಿ ವ್ಯಾಪಾರ ಆಗ್ಬೋದು, ತರಕಾರಿ, ಹಣ್ಣು, ಹಾಲು ಈ ಥರ ವ್ಯಾಪಾರ ಮಾಡುವಂಥವರಿಗೂ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಮಟ್ಟಿಗೆ ರೈತರಿಗೆ ತೊಂದರೆ ಆಗೋದ್ರಿಂದ ಈ ತಿಂಗಳು ಸ್ವಲ್ಪ ಅನಾನುಕೂಲ. ಈ ಕ್ಯಾಟಲ್ ಫಾರ್ಮಿಶಿಂಗ್, ಹೈನುಗಾರಿಕೆ ಅಂತೀವಲ್ಲ, ಫಾರ್ಮಿಶಿಂಗ್ ಅಂದರೆ ಹೈನುಗಾರಿಕೆ, ಅದನ್ನೆಲ್ಲ ಮಾಡುವಂಥವ್ರಿಗೆ ತುಂಬ ಚೆನ್ನಾಗಿದೆ. ಪ್ರಯಾಣ ಈ ತಿಂಗಳು ಸ್ವಲ್ಪ ಆರೋಗ್ಯಕ್ಕೆ ತೊಂದರೆಯನ್ನು ಉಂಟು ಮಾಡುತ್ತೆ. ಹೆಚ್ಚು ಪ್ರಯಾಣ ಮಾಡಿದರೆ ಜ್ವರ, ಕಫ, ಕೆಮ್ಮು, ಮೈಕೈ ನೋವು ಬರುವಂಥ ಸಾಧ್ಯತೆಗಳು ಈ ತಿಂಗಳು ಜಾಸ್ತಿ ಇರುತ್ತೆ. ಯಾಕಂದರೆ ಸ್ವಲ್ಪ ಮಟ್ಟಿಗೆ ನೀವು ಕುಜ ಬಲಹೀನರಾಗಿರೋದ್ರಿಂದ ತೃತೀಯ ಅಂತಂದರೆ ನಿಮಗೆ ಧೈರ್ಯ, ಸ್ಥೈರ್ಯ, ಶೌರ್ಯ ಸ್ಥಾನ ಸ್ವಲ್ಪ ಶಕ್ತಿ ಕುಂದುವಂಥ ಸಾಧ್ಯತೆಗಳು ಹೆಚ್ಚಾಗಿ ಕಾಣ್ತಾ ಇದೆ. ಒಟ್ಟಾರೆ ಹೇಳಬೇಕು ಅಂತಂದರೆ ಕನ್ಯಾ ರಾಶಿಯವರಿಗೆ ಈ ತಿಂಗಳು ಮಿಶ್ರ.
ಮಿಶ್ರ ಫಲ ಅಲ್ಲ, ಅದಕ್ಕಿಂತ ಕಡಿಮೆ ಇದ್ದು ಒಂದು ಔಟ್ ಆಫ್ 100ಗೆ 30-35% ಬಲ ಇದೆ. ಅದು ಬುಧ ಮತ್ತು ಸೂರ್ಯನಿಂದ ಮಾತ್ರ ಬಲ ಇರೋದ್ರಿಂದ, ಬೇರೆ ಗ್ರಹಗಳು ಬಲಹೀನವಾಗಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಬ್ಯಾಲೆನ್ಸ್ ಮಾಡಲೇಬೇಕು. ಯಾವುದೇ ಕಾರಣಕ್ಕೂ ಭಯ ಪಡಬೇಡಿ. ಭಗವಂತನನ್ನು ನಂಬಿ ಫೈನಾನ್ಷಿಯಲ್ ಕ್ರೈಸಿಸ್ ಮಾಡಿ ಸಾಲ ಮಾತ್ರ ಮಾಡ್ಕೊಳಕ್ಕೆ ಹೋಗಬೇಡಿ. ಒಂದು ಚೂರು ಜಿಪುಣತನವನ್ನು ಕನ್ಯಾ ರಾಶಿಯವರು ಈ ತಿಂಗಳ ಅಭ್ಯಾಸ ಮಾಡಿಕೊಂಡರೆ ಬಹಳ ಒಳ್ಳೆಯದು. ಜಿಪುಣತನ ಇದ್ದಷ್ಟು ಕೂಡ ನಿಮಗೆ ತುಂಬ ಒಳ್ಳೆಯ ಫಲ ಸಿಗುತ್ತೆ. ದುಡ್ಡು ಕೈಯಲ್ಲಿ ನಿಲ್ಲುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಈ ಕನ್ಯಾ ರಾಶಿಯವರ ಸೆಪ್ಟೆಂಬರ್ ತಿಂಗಳ ಮಾಸ ಭವಿಷ್ಯ ಈ ವಿಡಿಯೋ ಹೇಗಿದೆ ಅನ್ನೋದನ್ನು ಸಂಪೂರ್ಣವಾಗಿ ತಿಳಿಸಿಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮುಖ್ಯವಾಗಿ ಇನ್ನು ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ಈ ದೇವರ ಆಶೀರ್ವಾದ ಎಲ್ಲರಿಗೂ ಸಿಗಲಿ, ಎಲ್ಲರಿಗೂ ಅನ್ನಪೂರ್ಣೇಶ್ವರಿ ಸದಾ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ನಾನು ಇವಾಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಹೊಸದಾಗಿ ನೋಡ್ತಾ ಇರೋರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ಓಕೆ, ಪ್ರತಿದಿನ ನನ್ನ ಚಾನಲಲ್ಲಿ ರಾಶಿ ಭವಿಷ್ಯವನ್ನು ತಿಳಿಸ್ಕೊಡ್ತೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಕೂಡ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ ಮುಂದಿನ ರಾಶಿ ಭವಿಷ್ಯದೊಂದಿಗೆ ಅಂತ ಹೇಳಿ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ಸಿಗೋಣ ಮುಂದಿನ ರಾಶಿ ಭವಿಷ್ಯದೊಂದಿಗೆ. Okay, bye, take care friends.